ನಮಸ್ಕಾರ ವೀಕ್ಷಕರೇ, ದಿನಾಂಕ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ಶನಿವಾರ. ಈ ದಿನದ ತಿಥಿ ಅಮಾವಾಸ್ಯೆ, ಕೃಷ್ಣ ಪಕ್ಷ, ಉತ್ತರ ಭಾದ್ರಪದ ನಕ್ಷತ್ರ, ಯೋಗದಲ್ಲಿ ಬ್ರಹ್ಮ, ಕರ್ಣದಲ್ಲಿ ನಾಗವ ಮತ್ತು ಫಾಲ್ಗುಣ ಮಾಸ, ವಸಂತ ಋತು, ಉತ್ತರಾಯಣ, ಕ್ರೋಧಿನಾಮ ಸಂವತ್ಸರ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಈ ದಿನದ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ. ಫಲಾಫಲಗಳನ್ನು ತಿಳಿಯೋಣ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸುಧಾರಣೆ ಅನ್ನತಕ್ಕಂಥ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಸುಧಾರಣೆ ಅಂತಂದರೆ ಇವತ್ತು ಕುಟುಂಬದಲ್ಲಿ ಎಲ್ಲ ಆಗು ಹೋಗುಗಳ ಸಮತೋಲನವನ್ನು ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಕಾಪಾಡ್ಕೊಳ್ತೀರಾ ಅನ್ನೋ ವಿಚಾರ ಕೂಡ ತಿಳಿಸ್ತಾ ಇದ್ದೀನಿ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಹಣಕಾಸಿನ ಪರಿಸ್ಥಿತಿಯಲ್ಲಿ ಉತ್ತಮ ವಾತಾವರಣ, ಮಕ್ಕಳಿಂದ ನೆಮ್ಮದಿ, ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಾಗ್ರತೆ ವಹಿಸಬೇಕಾಗತ್ತೆ. ನೀವುಗಳೆಲ್ಲ ವಾಹನ ಚಲಾವಣೆ ಮಾಡಬೇಕಾದ್ರೆ ಜಾಗ್ರತೆ ವಹಿಸಿ. ಅದೇ ರೀತಿ ಈ ದಿನ ಇನ್ನೂ ಹೆಚ್ಚಿನ ಫಲಗಳನ್ನು ತಿಳಿಬೇಕು ಅಂತಂದರೆ ಮನೆಯ ದೇವರ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ವಿಶೇಷವಾದ ದಿನ ಮತ್ತು ಕೆಲಸದಲ್ಲಿ ಹೆಚ್ಚುವರಿ ಬಡ್ತಿ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ನೀವು ಈ ಹಿಂದೆ ಮಾಡ್ತಿರ್ತಕ್ಕಂಥ ಉದ್ಯೋಗದಲ್ಲಿ ಉತ್ತಮವಾದ ವೇತನ, ಅದೇ ರೀತಿ ಅದರಲ್ಲಿ ಬಡ್ತಿ, ಮುಂದಿನ ಇನ್ನೊಂದು ಸ್ಟೆಪ್ಗೆ ಹೋಗುವಂಥ ವಿಚಾರ, ಅಧಿಕಾರಿಗಳಿಂದ ಉತ್ತಮವಾದಂತಹ ಸ್ಪಂದನೆ ನಿಮಗೆ ಇವತ್ತಿನ ದಿನ ಸಿಗುತ್ತೆ. ಅದೇ ರೀತಿ ಹೊಸ ಕೆಲಸಗಳನ್ನು ಯಾರೆಲ್ಲ ಹುಡುಕ್ತಾ ಇದ್ದೀರಾ ಅವ್ರಿಗೆಲ್ಲ ಈ ದಿನ ಶುಭವಾಗುತ್ತೆ. ಅದಾದಮೇಲಿಂದ ಕುಟುಂಬದಲ್ಲಿ ಉತ್ತಮ ವಾತಾವರಣ, ಹಣಕಾಸಿನ ಬಗ್ಗೆ ಸ್ವಲ್ಪ ಜಾಗ್ರತೆ ಇರಲಿ, ವಾಹನ ಚಲಾವಣೆ ಮಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆ ಇರಲಿ, ಮಕ್ಕಳು ವಿದ್ಯಾರ್ಥಿಗಳು ಸ್ವಲ್ಪ ಮಟ್ಟಿನ ಅನಾಯಾಸ ದೇಹಾಯಾಸ ಆಗತಕ್ಕಂಥದ್ದು ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರಾಗುತ್ತೆ ಅನ್ನೋ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಇನ್ನೂ ಶುಭ ಫಲಗಳನ್ನು ನೋಡಬೇಕು ಅಂತಂದರೆ ಹರಿಯುವ ನೀರಿನಲ್ಲಿ ತಾಮ್ರದ ಕಾಸು, ಬೆಳ್ಳಿಯ ಕಾಸು ಅಥವಾ ಶಕ್ತಿಗೆ ಅನುಸಾರವಾಗಿ ಯಾವ ರೀತಿಯ ನಾಣ್ಯಗಳಿರುತ್ತೆ ಆ ನಾಣ್ಯಗಳನ್ನು ಹರಿಯುವ ನೀರಿನಲ್ಲಿ ಉತ್ತರ ದಿಕ್ಕಿಗೆ ಹಾಕಬೇಕು. ಹಾಕಿದ್ರೆ ಇನ್ನೂ ಕೂಡ ಉತ್ತಮ ಫಲಗಳನ್ನು ನೀವು ಕಾಣಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ವಿಷಾದವಾಗಿರ್ತಕ್ಕಂತಹ ದಿನ. ಎಲ್ಲ ದಿನಗಳಿಗಿಂತ ಈ ದಿನ ಸ್ವಲ್ಪ ಕುಟುಂಬದಲ್ಲಾಗಿರಲಿ, ಮನೆಯಲ್ಲಾಗಿರಲಿ, ವ್ಯವಹಾರದಲ್ಲಾಗಿರಲಿ, ವ್ಯಾಪಾರದಲ್ಲಾಗಿರಲಿ, ಹೊರಗಡೆ ಶತ್ರುಗಳ ಜೊತೆಯಲ್ಲಾಗಲಿ, ಮಿತ್ರರ ಜೊತೆಯಲ್ಲಿ ಮಾತಿನಲ್ಲಿ ಸ್ವಲ್ಪ ಜಾಗ್ರತೆ ವಹಿಸ್ಬೇಕು ವಹಿಸಬೇಕಾಗತ್ತೆ.
ಸ್ವಲ್ಪ ಮಾತು ತಪ್ಪಿದ್ರೆ ಇವತ್ತು ಕೆಲವೊಂದು ಕಂಟಕಗಳನ್ನು ನೀವು ಅನುಭವಿಸಬೇಕಾಗತ್ತೆ. ಹಾಗಾಗಿ ಮಾತು ತಪ್ಪದು ಬೇಡ. ಮಾತಿನ ನೀವು ಆಡುವ ಮಾತಿನ ಮೇಲೆ ಜಾಗ್ರತೆ ಇರಲಿ. ರೈತರಿಗೆ ಈ ದಿನ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಪೆಟ್ಟಾಗುವ ಸಾಧ್ಯತೆಗಳು ಹೆಚ್ಚು. ಈ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಇನ್ನೂ ಹೆಚ್ಚಿನ ಒಳಿತಿಗೆ ಒಳಿತು ಆಗಬೇಕು ಅನ್ನೋ ವಿಚಾರದಲ್ಲಿ ಅಶಕ್ತರಿಗೆ, ಅಂದರೆ ಬಡಬಗ್ಗರಿಗೆ, ತೀರಾ ಕೈಲಾಗಲ್ಲ, ನಡ್ಕೊಂಡು ಓಡಾಡೋಕ್ಕಾಗಲ್ಲ, ಕಣ್ಣು ಕಾಣಿಸಲ್ಲ, ಕಾಲಿಲ್ಲ, ಈ ಥರದ ಅಶಕ್ತರಿಗೆ ನಿಮ್ಮ ಕೈಲಾದಂತಹ ದಾನವನ್ನು ನೀಡುವುದರಿಂದ ಇನ್ನೂ ಹೆಚ್ಚಿನ ಒಳಿತನ್ನು ಕಾಣಬಹುದು. ಇನ್ನು ನಾಲ್ಕನೆಯ ರಾಶಿ ಕಟಕ ರಾಶಿ. ಈ ದಿನ ಕಟಕ ರಾಶಿಯವರಿಗೆ ಆಕರ್ಷಕ ವರ್ತನೆ ಅಂತ ತಿಳಿಸ್ಕೊಡ್ತೀನಿ. ಆಕರ್ಷಕ ವರ್ತನೆ ಅಂದರೆ ಇವತ್ತು ನೀವು ನಿಮ್ಮ ಮಾತಿನ ಧಾಟಿಯಲ್ಲೇ ಎಲ್ಲರನ್ನೂ ಮನಸೂರೆಗೊಳ್ಳುತ್ತೀರಾ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಎಲ್ಲವನ್ನ ನಿಮ್ಮ ಆಕರ್ಷತ್ವ ಸೆಳೆಯುತ್ತೆ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಹಣಕಾಸಿನಲ್ಲಿ ಉತ್ತಮ ವಾತಾವರಣ, ಕುಟುಂಬದ ಹೊರತಾಗಿಯೂ ವ್ಯಾಪಾರ ಉದ್ದಿಮೆಗಳಲ್ಲಿ ಲಾಭದಾಯಕ. ಮತ್ತು ವಾಹನ ಚಲಾವಣೆ ಮಾಡಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಲಿ ಅನ್ನೋ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂತಂದರೆ ಮನೆಯ ದೇವರ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆರೋಗ್ಯದಲ್ಲಿ ಸುಧಾರಣೆ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗಿನ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಅಂದರೆ ಮನೆಯಲ್ಲಿ, ಕುಟುಂಬದಲ್ಲಿ ಉತ್ತಮ ವಾತಾವರಣ, ಸಂಗಾತಿಯೊಡನೆ ಉತ್ತಮ ವಾತಾವರಣ, ಮಕ್ಕಳ ಜೊತೆಯಲ್ಲಿ ಸಣ್ಣ ಪುಟ್ಟ ವಿರಸ. ಅದೇ ರೀತಿ ಸಮಾಜದಲ್ಲಿ ಉತ್ತಮ ವಾತಾವರಣ ಇವತ್ತಿನ ದಿನ ನಿಮ್ಮದಾಗಿರುತ್ತೆ. ಅಂದರೆ ನೀವು ಎಲ್ಲೇ ಹೋಗಿ ಎಲ್ಲೇ ಬಂದರೂ ಇವತ್ತಿನ ದಿನ ಎಲ್ಲವನ್ನು ಜಾಗ್ರತೆಯಿಂದ ಗಮನಿಸಿ. ಸ್ವಲ್ಪ ಮಟ್ಟಿಗೆ ಅಚಾತುರ್ಯಗಳು ಇದ್ದಕ್ಕಿದ್ದ ಹಾಗೆ ನಡೆಯುತ್ತೆ. ವಾಹನ ಚಲಾವಣೆ ಮಾಡಬೇಕಾದ್ರೆ ಸ್ವಲ್ಪ ನಿಧಾನ ಇರಲಿ. ಮತ್ತು ಈ ಸಿಂಹರಾಶಿಯವರು ಇವತ್ತಿನ ದಿನ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂದರೆ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು, ಅವರ ಬರವಣಿಗೆಗೆ ಬೇಕಾದಂತಹ ಸಾಮಗ್ರಿಗಳನ್ನು ಕೊಡೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬಹುದು. ಇನ್ನು ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆದಾಯದ ಮೂಲ ಹೆಚ್ಚಿಗೆ ಆಗುತ್ತೆ ಅಂತ ತಿಳಿಸ್ಕೊಡುತ್ತೆ. ಭೂಮಿಯ ಪರಾಭಾರೆ ಮಾಡತಕ್ಕಂಥವ್ರು, ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರು, ಬ್ರೋಕರ್ ಕೆಲಸಗಳನ್ನು ಮಾಡ್ತಕ್ಕಂಥವ್ರು, ಅಂದರೆ ಬ್ರೋಕರ್ ಕೆಲಸ ಅಂತಂದರೆ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರು, ಅದೇ ರೀತಿ ರೈತರ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮಧ್ಯವರ್ ಮಧ್ಯವರ್ತಿಗಳು, ಈ ಮಧ್ಯವರ್ತಿಗಳಿಗೆ ಇವತ್ತು ಶುಭ ದಿನ. ವಿದ್ಯಾರ್ಥಿಗಳು ಕೂಡ ಶುಭ ದಿನ. ರೈತರ ಬೆಳೆಗಳಿಗೆ ಉತ್ತಮ ಬೆಲೆ ಸಿಗುತ್ತೆ. ಅದೇ ರೀತಿ ಮನೆಯಲ್ಲಿ ಸಣ್ಣ ಪುಟ್ಟ ಕೋಪ ತಾಪ, ಸಣ್ಣ ಪುಟ್ಟ ಅವಘಡಗಳು ನಡೆಯುತ್ತೆ. ಸ್ವಲ್ಪ ಜಾಗ್ರತೆ ಇರಲಿ. ಹಿರಿಯರ ಆಶೀರ್ವಾದ, ಏನೇ ಕೆಲಸ ಮಾಡಬೇಕಾದ್ರೂ ಕುಟುಂಬದಲ್ಲಿ ದೊಡ್ಡವರು ಯಾರಿದ್ದಾರೆ ಅವರ ಆಶೀರ್ವಾದ ತೆಗೆದುಕೊಂಡು ಮುಂದಿನ ಕೆಲಸವನ್ನು ಪ್ರಾರಂಭಿಸಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ದಿನ ಇನ್ನೂ ಹೆಚ್ಚಿನ ಫಲಗಳನ್ನು ಕನ್ಯಾ ರಾಶಿಯವರು ನೋಡಬೇಕು ಅಂತಂದರೆ ಆಂಜನೇಯ ಸ್ವಾಮಿಯವರ ದರ್ಶನ ಅಥವಾ ಆಂಜನೇಯನ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಏಳನೆಯ ರಾಶಿ ತುಲಾರಾಶಿ. ತುಲಾರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸಮಯ ವ್ಯರ್ಥ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ದು ಇವತ್ತು ವೃಥ ಟೈಮ್ ವೇಸ್ಟು, ಹಣ ವ್ಯಯ ಆಗುತ್ತೆ, ಆದಾಯ ಕಮ್ಮಿ, ಕುಟುಂಬದಲ್ಲಿ ಉತ್ತಮ ವಾತಾವರಣ, ಮನೆಯ ಹೊರತಾಗಿ ಹೊರಗಡೆಗೆ ಸ್ವಲ್ಪ ಮಟ್ಟಿಗೆ ಬಿಗುವಿನ ವಾತಾವರಣ, ಮಾತಿನ ಮಾತಿಗೆ ಜಗಳಗಳು ಉಂಟಾಗುವಂಥದ್ದು, ವಿರಸಗಳು ಉಂಟಾಗುವಂಥದ್ದು, ಸಣ್ಣ ಪುಟ್ಟ ಮಾತಿಗೆ ಸಿಲುಕಿ ಹಾಕಿಕೊಂಡು ಪೇಚಾಡುವ ಪ್ರಸಂಗ ಇವತ್ತಿನ ದಿನ ನಿಮಗೆ ಎದುರಾಗುತ್ತೆ. ವಿದ್ಯಾರ್ಥಿಗಳಿಗೆ ಈ ದಿನ ಸ್ವಲ್ಪ ಮಟ್ಟಿನ ಹಿನ್ನಡೆ. ಹೊಸ ಕೆಲಸ ಹುಡುಕ್ತಿರೋಂಥವ್ರಿಗೆ ಈ ದಿನ ಪರವಾಗಿಲ್ಲ, ಅಂದರೆ ಶ್ರೇಷ್ಠವಾದಂತಹ ದಿನ, ಹೊಸ ಕೆಲಸವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ತುಂಬ ಸೂಕ್ತವಾದ ದಿನ. ಮತ್ತು ಈ ದಿನ ವಾಹನ ಯೋಗ ಕೂಡ ತುಲಾರಾಶಿನವ್ರಿಗೆ ಈ ದಿನ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಇನ್ನೂ ಹೆಚ್ಚಿನ ಫಲಗಳನ್ನು ನೋಡಬೇಕು ಅಂತಂದರೆ ಗಾಯತ್ರಿ ದೇವಿ, ದುರ್ಗಾ ಪರಮೇಶ್ವರಿ, ಪಾರ್ವತಿ ತಾಯಿಯ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆರ್ಥಿಕ ಬಿಕ್ಕಟ್ಟು, ಅಸಮತೋಲನ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಹಣಕಾಸಿನಲ್ಲಿ ಸುಧಾರಣೆ, ಕೋಪ, ತಾಪ, ವಿರಸ, ಕುಟುಂಬದಲ್ಲಿ ಸಂಗಾತಿಗೆ ಅನಾರೋಗ್ಯ. ಅದೇ ರೀತಿ ನಿಮಗೆ ಸೇರಬೇಕಾಗಿರ್ತಕ್ಕಂತಹ ದುಡ್ಡು ಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗ್ರತೆ ವಹಿಸೋದು ಒಳ್ಳೆಯದು. ಮತ್ತು ಇನ್ನೊಂದು ಏನಂತಂದರೆ ಈ ದಿನ ಕುಟುಂಬದಲ್ಲಿ ಮಕ್ಕಳಿಂದ ಸಣ್ಣ ಪುಟ್ಟ ಜಗಳಗಳುಂಟಾಗುತ್ತೆ, ಅಕ್ಕಪಕ್ಕದ ಮನೆಯವ್ರ ಜೊತೆ ಜಗಳ ಉಂಟಾಗುತ್ತೆ, ಪ್ರಯಾಣದಲ್ಲಿ ಏರುಪೇರಾಗುತ್ತೆ, ಅಥವಾ ಪ್ರವಾಸದಲ್ಲಿ ವಾಹನಗಳು ಕೆಟ್ಟು ನಿಲ್ಲುತ್ತೆ. ಈ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ವಾಹನ ಚಲಾವಣೆ ಮಾಡಬೇಕಾದ್ರೆ ಜಾಗ್ರತೆ ಇರಲಿ. ಅದೇ ರೀತಿ ಇವತ್ತಿನ ದಿನ ರೈತರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಮತ್ತು ಈ ದಿನ ಇನ್ನೂ ಹೆಚ್ಚಿನ ಒಳಿತನ್ನು ಧನಸ್ಸು ರಾಶಿಯವರು ಕಾಣಬೇಕು ಅಂತಂದರೆ ಪುಟಾಣಿ ಮಕ್ಕಳಿಗೆ ಸಿಹಿಯನ್ನು ಹಂಚಬೇಕಾಗತ್ತೆ. ಸಿಹಿಯನ್ನು ಹಂಚಿದರೆ ಉತ್ತಮವಾದ ಫಲವನ್ನು ನೀವು ಸ್ವೀಕಾರ ಮಾಡಬಹುದು. ಅದೇ ರೀತಿ ಆಂಜನೇಯ ದೇವರ ದರ್ಶನವನ್ನು ಮಾಡತಕ್ಕದ್ದು ಅಂತ ವಿಚಾರ ತಿಳಿಸ್ಕೊಡ್ತೀನಿ.
ಇನ್ನು ಹತ್ತನೆಯ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಪ್ರಭಾವಿ ಜನರ ಬೆಂಬಲ. ಅಂದರೆ ಪ್ರಭಾವಿ ಜನರ ಬೆಂಬಲ ಅಂತಂದರೆ ನಿಮ್ಮ ಕುಟುಂಬದ ಹಿರಿಯ ಸದಸ್ಯರು, ರಾಜಕಾರಣಿಗಳು, ಯಾವುದೇ ಕ್ಷೇತ್ರದಲ್ಲಿ ಮನ್ನಣೆ ಗಳಿಸಿರ್ತಕ್ಕಂತಹ ಅಧಿಕಾರಿಗಳು, ರಾಜಕೀಯದ ವ್ಯಕ್ತಿಗಳು ಇವತ್ತು ನಿಮಗೆ ಸಹಕಾರವನ್ನು ಕೊಡ್ತಾರೆ. ಯಾವುದಾದರೂ ಹಳೆಯ ಕೆಲಸಗಳು ಬಾಕಿ ಇದ್ದಲ್ಲಿ ಇವತ್ತು ನಿಮಗೆ ಅದು ಕೈಗೂಡುತ್ತೆ. ಹಳೆಯ ದುಡ್ಡು ಇವತ್ತು ನಿಮ್ಮ ಕೈಗೆ ಸೇರುತ್ತೆ. ಆದರೂ ಮಿತ್ರರಿಂದ ತಕ್ಕ ಮಟ್ಟಿಗೆ ಅನಾನುಕೂಲ. ಅದೇ ರೀತಿ ರೈತರಿಗೆ ಇವತ್ತು ಸ್ವಲ್ಪ ಮಟ್ಟಿಗೆ ಲಾಭದಾಯಕ. ವಿದ್ಯಾರ್ಥಿಗಳಿಗೆ ಆರೋಗ್ಯದಲ್ಲಿ ಅಲ್ಪ ಮಟ್ಟಿಗಿನ ಸಮಸ್ಯೆ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಮಕರ ರಾಶಿನವರು ಶನೇಶ್ವರ ದೇವರ ದರ್ಶನ, ನವಗ್ರಹ ಮಂತ್ರ ಪಠನೆ ಮಾಡೋದ್ರಿಂದ ಅಥವಾ ಶನೇಶ್ವರ ದೇವರ ಆರಾಧನೆಯನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬಹುದು. ಇನ್ನು ಹನ್ನೊಂದನೆಯ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆರೋಗ್ಯದ ಆರೈಕೆ ಮೇಲೆ ಗಮನ ಕೊಡಬೇಕು ಅಂತ ವಿಚಾರ ತಿಳಿಸ್ತೀನಿ. ಅಂದರೆ ನಿಮ್ಮದೇ ಆರೋಗ್ಯ, ಅದ್ರ ಮೇಲೆ ಗಮನ ಕೊಡ್ತಕ್ಕಂಥದ್ದು. ಅದೇ ರೀತಿ ಕುಟುಂಬದಲ್ಲಿ ಇವತ್ತು ಸ್ವಲ್ಪ ಒತ್ತಡ, ಗೊಂದಲ ಆಗತಕ್ಕಂಥದ್ದು, ಏರುಪೇರು ಆಗತಕ್ಕಂಥದ್ದು, ಸಂಗಾತಿಯೊಡನೆ ವೈಮನಸ್ಸು, ಸಣ್ಣ ಪುಟ್ಟ ಗಲಾಟೆ ಗದ್ದಲಗಳಾಗತಕ್ಕಂಥದ್ದು, ಕುಟುಂಬದಲ್ಲಿ ಒತ್ತಡ ಇವತ್ತು ನಿಮ್ಗೆ ಹೆಚ್ಚಾಗಿರುತ್ತೆ. ಒಂದು ಒಂದು ಭಾಗದಲ್ಲಿ ಹಣಕಾಸಿನ ವಿಚಾರ, ಇನ್ನೊಂದು ಭಾಗದಲ್ಲಿ ಆರೋಗ್ಯದ ವಿಚಾರ, ದುಡ್ಡನ್ನು ಇವತ್ತು ಖರ್ಚು ಮಾಡುವಂತಹ ಸಂದರ್ಭ ಹೆಚ್ಚಾಗುತ್ತೆ ನಿಮಗೆ ಅನ್ನೋ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಕುಂಭರಾಶಿನವ್ರಿಗೆ ಇವತ್ತಿನ ದಿನ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂತಂದರೆ ಸೂರ್ಯ ದೇವರ ಆರಾಧನೆಯನ್ನು ಮಾಡಿ ಅಥವಾ ಸೂರ್ಯ ಮಂತ್ರವನ್ನು ಜಪಿಸಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕಡೆಯ ರಾಶಿ ಮತ್ತು ಹನ್ನೆರಡನೇ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಅನಾರೋಗ್ಯ, ಅದೇ ರೀತಿ ಹಣಕಾಸಿನ ಸಮಸ್ಯೆ ಎದುರಾಗುವಿಕೆ. ಅಂದರೆ ಇವತ್ತು ಸ್ವಲ್ಪ ಹಣಕಾಸಿನ ಸಮಸ್ಯೆನ ಎದುರಿಸಬೇಕಾಗುತ್ತೆ ನೀವು. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಲಿ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಆದಾಯದ ಮೂಲದಲ್ಲಿ ಎಲ್ಲೋ ಬಿರುಕು ಅನ್ನೋ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನೀವು ಈ ಹಿಂದೆ ಏನೆಲ್ಲ ಸಂಪಾದನೆ ಮಾಡ್ತಿದ್ರಿ ಆ ದಾರಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಡಚಣೆಗಳು, ತೊಂದರೆ ತಾಪತ್ರಗಳು ಆಗುತ್ತೆ. ಇದ್ದಕ್ಕಿದ್ದಾಗೆ ಕೆಲಸಕ್ಕೆ ರಜಾ ಹಾಕುವಂಥ ಸಂದರ್ಭ, ದುಡ್ಡು ಬಂದು ಕೈ ಸೇರೋ ಸಮಯದಲ್ಲಿ ತೊಂದರೆ ತಾಪತ್ರಯಗಳು ಉಂಟಾಗುತ್ತೆ. ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಲಿ. ವಿದ್ಯಾರ್ಥಿಗಳಿಗೆ, ರೈತರಿಗೆ, ಸ್ತ್ರೀಯರಿಗೆ ಈ ದಿನ ವಿಶೇಷವಾದಂತಹ ಕಾಲ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಾಹನ ಚಲಾವಣೆ ಮಾಡಬೇಕಾದ್ರೆ ಜಾಗ್ರತೆಯಿಂದಿರಿ.
ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕಾದ್ರೆ ಈ ದಿನ ಆಂಜನೇಯ ದೇವರು ಅಥವಾ ಹನುಮಂತ ದೇವರನ್ನು ದರ್ಶನ ಮಾಡಿ, ಮನೆಯ ದೇವರನ್ನು ದರ್ಶನ ಮಾಡಿ. ಅದೇ ರೀತಿ ಮನೆಯ ದೇವರಿಗೆ ಬಿಳಿ ಹೂವನ್ನು ಅರ್ಪಣೆ ಮಾಡೋದ್ರಿಂದ ಈ ದಿನ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡ್ಬೋದು. ಬನ್ನಿ ವೀಕ್ಷಕರೇ, ಈ ದಿನದ ಇನ್ನೊಂದು ವಿಶೇಷತೆಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳ್ಕೊಂಡಿದ್ದೀರಾ. ಅದೇ ರೀತಿ ಈ ದಿನ ಶನಿ ಅಮಾವಾಸ್ಯೆ ಅಂತ ತಿಳಿಸ್ಕೊ ತಿಳ್ಕೊಂಡಿರ್ತೀರ. ಆಗಲೇ ಅಮಾವಾಸ್ಯೆನ ಬಹುಶಃ ಬಹುಶಃ ನಿಮಗೆ ಮಾಹಿತಿ ಇರುತ್ತೆ. ಶನಿ ಅಮಾವಾಸ್ಯೆ ಅನ್ನೋ ವಿಚಾರನ ತಿಳಿಸ್ಕೊಡ್ತೀನಿ. ಈ ಶನಿ ಅಮಾವಾಸ್ಯೆಯಲ್ಲಿ ನಮ್ಮಲ್ಲಿ ಆಚರಣೆಯಲ್ಲಿಲ್ಲ, ಆದರೂ ಕೂಡ ಸೂರ್ಯಗ್ರಹಣ ಕೂಡ ಇವತ್ತಿನ ದಿನ ಇದೆ. ಈ ಸೂರ್ಯಗ್ರಹಣ ಇದ್ದಂತಹ ಸಮಯದಲ್ಲಿ ಶನಿ ಅಮಾವಾಸ್ಯೆ, ಸೂರ್ಯಗ್ರಹಣ, ಅದೇ ರೀತಿ ಸೂರ್ಯಗ್ರಹಣ ಕಟಕ ರಾಶಿನಲ್ಲಿ ನಡೀತಾ ಇದೆ. ಈ ದಿನ ನಡೆದಿರ್ತಕ್ಕಂತಹ ಸೂ ಸೂರ್ಯಗ್ರಹಣ ಕಟಕ ರಾಶಿನಲ್ಲಿ ಪ್ರಾರಂಭ ಆಗ್ತಿದೆ. ಅದೇ ರೀತಿ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಸ್ಥಾನ ಪಲ್ಲಟ ಆಗ್ತಾ ಇದ್ದಾರೆ ಅನ್ನೋ ವಿಚಾರ ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಿದ್ದರೆ ಕುಂಭರಾಶಿಯಿಂದ ಮೀನರಾಶಿಗೆ ಶನೇಶ್ವರ ಪಾದವನ್ನು ಇನ್ನೊಂದು ಭಾಗಕ್ಕೆ ಪರಿವರ್ತನೆ ಹೊಂದುವ ಸಂದರ್ಭದಲ್ಲಿ ಸೂರ್ಯಗ್ರಹಣ ಕೂಡ ಉಂಟಾಗ್ತಿರ್ತಕ್ಕಂಥ ವಿಶೇಷವಾದ ದಿನ. ಈ ವಿಶೇಷವಾದ ದಿನಗಳಲ್ಲಿ ಕೆಲವೊಂದು ರಾಶಿಗಳಿಗೆ ಉತ್ತಮವಾದ ಬೆಳವಣಿಗೆ, ಅನುಕೂಲ, ಹೆಚ್ಚಿನ ಅನುಕೂಲ ಆಗತಕ್ಕಂಥದ್ದು ವಿಚಾರ ಇದೆ. ಅದೇ ರೀತಿ ವೀಕ್ಷಕರೇ, ನಮ್ಮಲ್ಲಿ ಈ ಸೂರ್ಯಗ್ರಹಣದ ಗೋಚಾರ ನಮ್ಮ ಭಾರತ ದೇಶಕ್ಕೆ ಇಲ್ಲ. ಈ ಭಾರತ ದೇಶಕ್ಕಿಲ್ಲ ಅಂದರೆ ನಾವು ಇದನ್ನು ಆಚರಣೆ ಮಾಡಬೇಕಾ ಬೇಡವೋ ಅನ್ನತಕ್ಕಂಥ ಸಾಮಾಜಿಕ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗುತ್ತೆ. ಹಾಗಿದ್ರೆ ಏನು ಮಾಡಬೇಕು ಅಂದರೆ, ನೋಡಿ ವೀಕ್ಷಕರೇ, ಪ್ರಪಂಚದ ಎಲ್ಲ ವ್ಯಕ್ತಿಗಳಿಗೂ, ಎಲ್ಲ ಜನರಿಗೂ, ಎಲ್ಲ ಮೂಲೆಗಳಿಗೂ ಸೂರ್ಯಚಂದ್ರರು ಒಬ್ಬೊಬ್ಬರು. ಅಲ್ಲೂ ಮುಟ್ಟೋ ಹುಟ್ಟೋದವನೇ, ಇಲ್ಲೂ ಹುಟ್ಟೋದವನೇ, ಅಲ್ಲೂ ಮುಳುಗೋದವನೇ, ಇಲ್ಲೂ ಮುಳುಗೋದವನೇ. ಆದರೂ ಅದರ ಸೂತಕದ ಛಾಯೆ ನಮಗೆಲ್ಲ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಅದು ಕೂಡ ನಿಮ್ಮ ನಿಮ್ಮ ಧಾರ್ಮಿಕ ನಂಬಿಕೆಗಳ ಮೇಲೆ ಅನುಸಾರವಾಗಿ ಆಚರಣೆಗಳನ್ನು ಮಾಡಿಕೊಳ್ಳತಕ್ಕದ್ದು. ನೋಡಿ, ಈ ದಿನದ ಸೂರ್ಯಗ್ರಹಣ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೊಂದು ನಿಮಿಷ ಪ್ರಾರಂಭ ಮತ್ತು ಮುಕ್ತಾಯ ಸಾಯಂಕಾಲ ಆರು ಗಂಟೆ ಹದಿನಾಲ್ಕು ನಿಮಿಷಗಳು ಮುಕ್ತಾಯ ಆಗುತ್ತೆ. ಈ ಸಮಯದಲ್ಲಿ ಸ್ನಾನ, ಸಂಧ್ಯಾ ವಂದನೆ, ಪೂಜೆ, ತಪ ಮುಗಿಯೋದಕ್ಕಿಂತ ಮುಂಚೆ ಕೂಡ ಸ್ನಾನ ಮಾಡಿ, ಸೂರ್ಯಗ್ರಹಣ ಆದಮೇಲೆ ಕೂಡ ಸ್ನಾನ ಮಾಡಿ. ನಮ್ಮಲ್ಲಿ ಭಾರತದಲ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ, ಗೋಚಾರವಿಲ್ಲ ಅಥವಾ ಆಚರಣೆ ಇಲ್ಲ. ಇದೆಲ್ಲವೂ ಕೂಡ ಪಾಶ್ಚಿಮಾತ್ಯ ದೇಶಗಳಲ್ಲಿ ಸೂರ್ಯಗ್ರಹಣನ ನೋಡ್ಬೋದು. ಈ ಸೂರ್ಯಗ್ರಹಣನ ಬನ್ನಿ ವೀಕ್ಷಕರೇ, ಈ ದಿನ ಪಾಶ್ಚಿಮಾತ್ಯ ದೇಶಗಳಲ್ಲಿ ನಾವು ಎಲ್ಲೆಲ್ಲಿ ಸೂರ್ಯಗ್ರಹಣ ಆಗುತ್ತೆ ಅನ್ನತಕ್ಕಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬರ್ಮುಡಾ ಅನ್ನತಕ್ಕಂತಹ ದೇಶ, ಡೆನ್ಮಾರ್ಕ್ ಅನ್ನೋ ದೇಶ, ಅದೇ ರೀತಿ ಆಸ್ಟ್ರಿಯಾ, ಬೆಲ್ಜಿಯಂ, ಬ್ರೆಜಿಲ್, ಉತ್ತರ ಬ್ರೆಜಿಲ್, ಫಿನ್ಲ್ಯಾಂಡ್, ಹಂಗೇರಿಯಾ ಮತ್ತು ಫ್ರಾನ್ಸ್, ಐಲ್ಯಾಂಡ್, ಗ್ರೀನ್ಲ್ಯಾಂಡ್, ಅದೇ ರೀತಿ Morocco, Netherland, Russia, Spain, England ಮತ್ತು ಯುನೈಟೆಡ್ ಸ್ಟೇಟ್ಸ್. ಅದೇ ರೀತಿ ನಮ್ಮ ಭಾರತದಲ್ಲಿ ರಷ್ಯಾ ಕೂಡ ಈ ಸೂರ್ಯಗ್ರಹಣದ ಗೋಚಾರ ಅಲ್ಲಿರ್ತಕ್ಕಂಥದ್ದು. ಭಾರತದಲ್ಲಿ ಸೂರ್ಯಗ್ರಹಣದ ಗೋಚಾರವಿಲ್ಲ. ತಮ್ಮ ತಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಅನುಸಾರವಾಗಿ ಈ ದಿನ ಬೇಕಾದ್ರೆ ನೀವು ಗ್ರಹಣಕ್ಕೆ ಸಂಬಂಧಪಟ್ಟಂತೆ ಸ್ನಾನ ಸ್ನಾನಾದಿಗಳನ್ನು ಮುಗಿಸ್ಕೊಳ್ತಕ್ಕಂಥದ್ದು, ದೇವರ ಪೂಜೆಗಳನ್ನು ಮುಗಿಸ್ಕೊಳ್ತಕ್ಕಂಥದ್ದು ಮಾಡಿಕೊಳ್ಬೋದು ತಮ್ಮ ತಮ್ಮ ಅನುಕೂಲಕ್ಕೆ. ಅದೇ ರೀತಿ ಈ ಗ್ರಹಣದ ಅಥವಾ ಶನಿ ಅಮಾವಾಸ್ಯೆ ಬಂದಿರತಕ್ಕಂತಹ ಶನಿವಾರದ ದಿನ ಬಂದಿರತಕ್ಕಂತಹ ಶನಿ ಅಮಾವಾಸ್ಯೆ, ಈ ಶನಿ ಅಮಾವಾಸ್ಯೆಯಲ್ಲಿ ಬಂದಿರತಕ್ಕಂತಹ ಸೂರ್ಯಗ್ರಹಣ, ಅದೇ ರೀತಿ ಕಟಕ ರಾಶಿನಲ್ಲಿ ಸೂರ್ಯಗ್ರಹಣ ನಡೆದಿರ್ತಕ್ಕಂಥದ್ದು, ಅದೇ ರೀತಿ ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಶನಿಗ್ರಹದ ಸ್ಥಾನಪಲ್ಲಟ. ಇದರಲ್ಲಿ ಕೆಲವೊಂದು ರಾಶಿಗಳಿಗೆ ಉತ್ತಮವಾದ ಫಲ ಸಿಗುತ್ತೆ ಅಂತ ತಿಳಿಸ್ಕೊಟ್ಟೆ. ಅದರಲ್ಲಿ ಕೆಲವೊಂದು ರಾಶಿಗಳನ್ನು ಹೇಳ್ತೀನಿ, ಆ ರಾಶಿಗಳವರು ಗಮನ ಇಟ್ಟು ಕೇಳ್ತಕ್ಕದ್ದು. ಮೊದಲನೇ ರಾಶಿ ಮೇಷರಾಶಿನವ್ರಿಗೆ ಈ ಸೂರ್ಯಗ್ರಹಣದ ಫಲ ಅನುಕೂಲಕರವಾಗಿದೆ. ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ, ಹಣಕಾಸಿನ ಪರಿಸ್ಥಿತಿಯಲ್ಲಿ ಸುಧಾರಣೆ ಆಗುತ್ತೆ, ಕುಟುಂಬದಲ್ಲಿ ಉತ್ತಮ ವಾತಾವರಣ, ಎಲ್ಲವೂ ಕೂಡ ನೀವು ಹೇಗೆಲ್ಲ ಅಂದ್ಕೊಳ್ತೀರಾ ಅದೇ ರೀತಿ ನಡೆಯುತ್ತೆ ಅನ್ನೋ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಎರಡನೆಯ ರಾಶಿ ಕಟಕ ರಾಶಿನವ್ರಿಗೆ ಈ ಸೂರ್ಯಗ್ರಹಣದಿಂದ ಕೆಲವೊಂದಿಷ್ಟು ಅನುಕೂಲತೆಗಳಾಗುತ್ತೆ. ಅವರಿಗೂ ಕೂಡ ಕುಟುಂಬದಲ್ಲಿ ಸುಧಾರಣೆ, ಹೊಸ ಉದ್ಯೋಗ ಅಥವಾ ಹೊಸ ಉದ್ದಿಮೆ ನಿಮ್ಮದಾಗುತ್ತೆ. ಹಣಕಾಸಲ್ಲಿ ಉತ್ತಮ ಪರಿಸ್ಥಿತಿ, ಆರೋಗ್ಯದಲ್ಲಿ ಕೂಡ ಸುಧಾರಣೆ. ಮತ್ತು ಇದೇ ರೀತಿ ಮಕರ ರಾಶಿನವರಿಗೂ ಕೂಡ ಅನುಕೂಲಕರವಾದಂತಹ ಸಮಯ ಇದು. ನೀವು ನಿಮ್ಮ ರಾಶಿನಲ್ಲಿರ್ತಕ್ಕಂತಹ ಸಮಸ್ಯೆಯನ್ನು ಹೊರತುಪಡಿಸಿ, ಅಂದರೆ ಆರೋಗ್ಯದಲ್ಲಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಟು ಜಾಗ್ರತೆ ವಹಿಸಬೇಕು. ಉಳಿದಂತೆ ಹಣಕಾಸಿನ ಸಮಸ್ಯೆ, ಭೂಮಿ ವಿಚಾರ, ಕೋರ್ಟು ಕೇಸು ಇತ್ಯಾದಿಗಳಲ್ಲಿ ಜಯ ನಿಮ್ಮದಾಗುತ್ತೆ ಅನ್ನೋ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಶನೇಶ್ವರರು ಕುಂಭರಾಶಿಯಿಂದ ಮೀನರಾಶಿಗೆ ಬರ್ತಕ್ಕಂತಹ ಸ್ಥಾನಪಲ್ಲಟ ಸಮಯದಲ್ಲಿ ಮೀನರಾಶಿಗೆ ಅತಿ ಹೆಚ್ಚಿನ ಫಲಗಳನ್ನು ಕೊಡ್ತಾರೆ. ಅವರಿಗೂ ಕೂಡ ಹಣಕಾಸಿನ ಪರಿಸ್ಥಿತಿ, ಆರೋಗ್ಯ ಸುಧಾರಣೆ, ಭೂಮಿಯ ವಿಚಾರ, ಹೊಸ ಭೂಮಿಯನ್ನು ಖರೀದಿ ಮಾಡ್ತಕ್ಕಂಥದ್ದು, ಹೊಸ ವಾಹನಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಉಲ್ಲಾಸದಾಯಕವಾಗಿರ್ತಕ್ಕಂತಹ ಫಲಗಳನ್ನು ಶನೇಶ್ವರ ಸ್ವಾಮಿಯವರು ಮೀನರಾಶಿಯವರಿಗೆ ಕೊಡ್ತಾರೆ. ಅಥವಾ ಸೂರ್ಯಗ್ರಹಣದ ಫಲಗಳು ಅವ್ರಿಗೆ ಈ ರೀತಿ ಇರುತ್ತೆ.
ಸ್ವಲ್ಪ ಮಟ್ಟಿಗೆ ವೃಶ್ಚಿಕ ರಾಶಿನವರು ಮತ್ತು ವೃಷಭ ರಾಶಿನವರು ಜಾಗ್ರತೆ ವಹಿಸಿ. ಮಾತು ಕೊಟ್ಟು ಮಾತು ತಪ್ಪುವಂತಹ ಸಂದರ್ಭ, ಅವಮಾನಗಳಾಗತಕ್ಕಂತಹ ಸಂದರ್ಭ, ಅಪಘಾತಗಳು ಕೂಡ ಆಗುವಂತಹ ಸಂದರ್ಭ. ವಾಹನ ಚಲಾವಣೆ ಮಾಡಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದ ಇರಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ.